हिंदुर हिंदा सुर्ा सु हराता के ಹಿಂದುತ್ವದ ಫ್ಯಾಕ್ಟ್ರಿ ಹಿಂದುತ್ವದ ಫ್ಯಾಕ್ಟ್ರಿಯಲ್ಲಿ ಯಾವ ರೀತಿಯಾಗಿ ರಾಷ್ಟ್ರೀಯತೆ ಪರವಾಗಿ ಧರ್ಮದ ಪರವಾಗಿ ಕೆಲಸ ಮಾಡೋರು ಯಾವುದೇ ತರೋಡೆ ಯಾವುದೇ ಡ್ರಗ್ಸ್ ಯಾವುದೇ ಮಡಕ ಯಾವುದರಲ್ಲೂ ಕೂಡ ಭಾಗಿಯಾಗಿರಲಿಲ್ಲ ಇವತ್ತು ನೀವು ಯಾವ ಯಾವ ಕಾರ್ಯಕರ್ತರ ಮೇಲೆ ನಮಗೆ ಗೊತ್ತಿರುವಂತೆ ಇವತ್ತು ಪತ್ರಿಕೆಗಳಲ್ಲಿ ಒಂದು ನ್ಯೂಸ್ ಪ್ರಕಟ ಆಗಿದೆ ಏನಂತ ಕೇಳಿದ್ರೆ ಉತ್ತರ ಪ್ರದೇಶದಲ್ಲಿ ಯಾವುದೋ ಒಂದು ಮಸೀದಿಯನ್ನ ಅದು ತನಿಖೆ ಮಾಡಬೇಕಂತ ಹೋದಾಗ ಅಲ್ಲಿ ಸುಮಾರು ಇಪ್ಪತ್ತು ಮಂದಿ ಪೊಲೀಸರ ಮೇಲೆ ಆಕ್ರಮಣಗಳಾಗಿದೆ ಅನಂತರ ಸುಮಾರು ಮೂರು ಜನ ಸಾವನ್ನಪ್ಪಿದ್ದಾರೆ ಆ ನಂತರ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿಯಾಗಿ ಪೊಲೀಸ್ ಇಲಾಖೆಯ ಮೇಲೆ ಯಾವ ರೀತಿಯಾಗಿ ಇವತ್ತು ಯಾವ ದುಷ್ಟೀಕರಣ ನಡೆಯುತ್ತಿದೆ ಆ ಭಾಗ ಆ ಜಾತಿಯ ಜನರು ಯಾವ ರೀತಿಯಾಗಿ ಪೊಲೀಸ್ ಇಲಾಖೆಯ ಮೇಲೆ ಕಾನೂನಿನ ಮೇಲೆ ಆಕ್ರಮಣ ನಮಗೆಲ್ಲ ವಿಚಾರ ಕೂಡ ಗೊತ್ತಿದೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕು ಸಿಕ್ಕಿ ಸುಮಾರು ಎಪ್ಪತ್ತೊಂದು ವರ್ಷ ಆಯ್ತು ಸ್ವಾತಂತ್ರ್ಯ ಯಾವ ರೀತಿ ಸಿಕ್ಕಿದೆ ಅಂತ ಕೇಳಿದ್ರೆ ಈ ನಾವು ಇವತ್ತು ಯಾವ ರೀತಿಯಾಗಿ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೆ ಅದೇ ರೀತಿ ಯುವ ಯಾವ ಚಂದ್ರಶೇಖರ್ ಇರ್ಬೋದು ಭಗತ್ ಸಿಂಗ್ ಇರ್ಬೋದು ರಾಜ್ಗುರು ಇರ್ಬೋದು ಈ ರೀತಿಯ ಇಪ್ಪತ್ತು ವರ್ಷದಿಂದ ಹಿಡಿದು ಮೂವತ್ತು ಮೂವತ್ತೈದು ವರ್ಷದ ಯುವಕರ ತ್ಯಾಗ ಬಲಿದಾನದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಈ ಕಾನೂನನ್ನ ನಿಮ್ಗೆ ಕೈ ಕೊಟ್ಟಿದ್ದಾರೆ ಅಂದ್ರೆ ಆ ದೇಶಕ್ಕೋಸ್ಕರ ಯುವಕರ ಬಲಿದಾನ ಆಗಿದೆ ಆ ನಮಗೆ ನಮ್ಗೆ ಕಾನೂನುಗಳು ನಮ್ಮ ಕೈಗೆ ಬಂದು ಇವತ್ತು ಮತ್ತೆ ಯಾವ ರೀತಿಯಾಗಿ ರಾಷ್ಟ್ರೀಯತೆಯ ಪರವಾಗಿ ಕೆಲಸ ಮಾಡುತ್ತಿರುವಂತಹ ಹಿಂದೂಗಳ ಪರವಾಗಿ ಹಿಂದೂ ಧರ್ಮದ ಪರವಾಗಿ ದೇಶದ ಪರವಾಗಿ ಕೆಲಸ ಮಾಡ್ತಿರುವಂತಹ ಯಾವ ದೇಶಭಕ್ತ ಬಂಧುಗಳಿದ್ದಾರೆ ಅವರ ಮೇಲೆ ಮತ್ತೆ ನಿಮ್ಮ ದೌರ್ಜನ್ಯ ಯಾವ ರೀತಿ ಬ್ರಿಟಿಷರ ಯಾವ ಪೊಲೀಸ್ ಇಲಾಖೆ ಕಾನೂನಿತ್ತು ಅದು ಇವತ್ತು ಹೋಗಿದೆ ಇವತ್ತು ಭಾರತೀಯ ನ್ಯಾಯ ಸಂಹಿತೆ ಎನ್ನುವಂತಹ ಕಾನೂನು ಅನ್ನ ಬಂದಿದೆ ಇವತ್ತು ರಾಷ್ಟ್ರೀಯತೆ ಪರವಾಗಿ ಕೆಲಸ ಮಾಡುವಂತ ಕಾರ್ಯಕರ್ತರ ಮೇಲೆ ನೀವು ದಬ್ಬಾಳಿಕೆಯನ್ನ ಮಾಡ್ತೀರಿ ಯಾವುದೋ ರಾಜಕೀಯವನ್ನು ಹಿಟ್ಟುಕೊಂಡು ಪೊಲೀಸ್ ಇಲಾಖೆ ಇವತ್ತು ಈ ಯೋಜನೆಯನ್ನು ಮಾಡಬೇಕಾಗಿದೆ ರಾಷ್ಟ್ರೀಯತೆ ಪರವಾಗಿ ಕೆಲಸ ಮಾಡುವವರು ಯಾರು ಹಿಂದೂ ವಿರೋಧಿಗಳಿಗೆ ಯಾರು ಈ ಘಾತುಕ ಶಕ್ತಿಗಳು ಯಾವುದು ಎನ್ನುವುದರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ನೀವು ಕೆಲಸ ಮಾಡಬೇಕಾಗಿದೆ ಬಂದಿದೆ ಎಪ್ಪತ್ತು ವರ್ಷ ಆಗಿದೆ ಆದ್ರೂ ಕೂಡ ಈ ದೇಶವನ್ನ ಮತ್ತೆ ಯಾವುದೋ ದುಡ್ಡು ದುಡ್ಡಾಗಿರುವಂತಹ ಭಯೋತ್ಪಾದನಾ ಶಕ್ತಿಯಾಗಿ ಪ್ರತಿಭಟನೆಯನ್ನ ಪ್ರಜಾಪ್ರಭುತ್ವದ ಹಕ್ಕಿನಡೆಯಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಅದನ್ನು ಹತ್ತಿಕ್ಕುವಂತಹ ದಮನ ಮಾಡುವಂತಹ ಕಾರ್ಯಗಳನ್ನು ನೀವು ಮಾಡ್ತೀರಿ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡಬೇಕಾಗುತ್ತೆ ಬಂಧುಗಳೇ ಇವತ್ತು ನಾವೆಲ್ಲ ಕೂಡ ಪೊಲೀಸ್ ದೌರ್ಜನ್ಯದ ವಿರುದ್ಧ ಯಾವ ಈ ಎಸ್ ಪಿ ಅವರಿದ್ದಾರೆ ಅವರ ಯಾವ ಹಿಂದೂ ದಮನ ನೀತಿ ಇದೆ ಅದರ ವಿರುದ್ಧ ಪ್ರಭುತ್ವದ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ತಕ್ಷಣ ಯಾವ ಎಲ್ಲ ಕೇಸ್ಗಳಿದೆಪಡಬೇಕು ಹಿಂದೂ ಸಂಘಟನೆ ಎಲ್ಲ ಕಾರ್ಯಕರ್ತರೇ ಬಂಧುಗಳ ಕಳೆದ ಕೆಲವು ತಿಂಗಳಿಂದ ಉಡುಪಿ ಜಿಲ್ಲೆ ಮತ್ತು ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನ ಕಾರಣಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ಪೊಲೀಸ್ ಇಲಾಖೆ ಮೊಕದ್ದಮೆಗಳನ್ನು ದಾಖಲಿಸ್ತಾ ಇದೆ ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ವಿಚಾರವನ್ನ ನಮ್ಮ ಸಂಘಟನೆಯನ್ನ ಹತ್ತಿಕ್ಕಬೇಕು ಅನ್ನುವಂತ ಪ್ರಯತ್ನವನ್ನ ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ಮಾಡ್ತಾ ಇರುವಂತದ್ದು ಅತ್ಯಂತ ವಿಷಾದನೀಯವಾದಂತ ಸಂಗತಿ ನಮ್ಮನ್ನ ಎದುರಿಸಲಿಕ್ಕೆ ಆಗದೆ ಇರುವಂತಹ ಕಾಂಗ್ರೆಸ್ ನಮ್ಮ ವಿಚಾರಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲಗಳು ಸಿಗ್ತಾ ಇರುವಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನ ಕೇಸುಗಳನ್ನು ಹಾಕಿ ಮೊಕದ್ದಮೆಗಳನ್ನು ಹಾಕಿ ನಮ್ಮ ಹಿಂದುತ್ವದ ವಿಚಾರವನ್ನ ತಡಿಬಹುದು ಅನ್ನುವಂಥ ಭ್ರಮೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಅದಕ್ಕೋಸ್ಕರ ಇಡೀ ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡು ನೂರಾರು ಜನ ಕಾರ್ಯಕರ್ತರ ಮೇಲೆ ಮೊಕದ್ದೊಮ್ಮೆಗಳನ್ನ ವಿನಾಕಾರಣ ಇವತ್ತು ಆಗ್ತಾ ಇದ್ದಾರೆ ನಾನು ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಕೇಳ್ತೇನೆ ಕಳೆದ ಒಂದು ವರ್ಷದ ಅವಧಿಯಲ್ಲಿ ನಮ್ಮ ಸಂಘಟನೆಯ ಕಾರ್ಯಕರ್ತರಿಂದ ಎಲ್ಲಿ ಅಶಾಂತಿ ನಿರ್ಮಾಣ ಆಗಿದೆ ಯಾವ ಗ್ರಾಮದಲ್ಲಿ ಶಾಂತಿ ಕದಗುವಂತ ಪ್ರಯತ್ನವನ್ನ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇವತ್ತು ಮಾಡಿದ್ದಾರೆ ಯಾವುದೇ ಘಟನೆಗಳಿಲ್ಲದೆ ಇಲ್ಲ ಯಾರೂ ಕೂಡ ಸಾರ್ವಜನಿಕರು ದೂರುಗಳನ್ನ ಕೊಟ್ಟಿಲ್ಲ ಏಕಾಏಕಿಯಾಗಿ ಕಾಂಗ್ರೆಸ್ಸಿನ ಕೈಗೊಂಬೆಯಂತೆ ಪೊಲೀಸ್ ಇಲಾಖೆ ಕೆಲಸವನ್ನ ಮಾಡ್ತಾ ಇರುವಂತದ್ದು ಪೊಲೀಸ್ ಇಲಾಖೆಗೆ ನಾಚಿಕೆ ಆಗುವಂತ ಸಂಗತಿ ಕಾಂಗ್ರೆಸ್ ಆದ್ರೆ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಇವತ್ತಿನ ಈ ಪ್ರತಿಭಟನೆ ನಡೀತಾ ಇದೆ ಬಂಧುಗಳೇ ಮಂಡ್ಯದಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ನಡೀತು ನಾನು ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ ಯಾರು ಕಲ್ಲು ತೂರಾಟವನ್ನ ಮಾಡಿದರೆ ಅವರ ಮೇಲೆ ಮೊಕದ್ದಮೆಗಳನ್ನ ಸರ್ಕಾರ ಮಾಡಲಿಲ್ಲ ಬದಲಾಗಿ ಗಣೇಶನನ್ನ ಯಾರು ಇಟ್ಟಿದ್ರು ಆ ಗಣೇಶೋತ್ಸವ ಸಮಿತಿಯ ಅವರ ಮೇಲೆ ಸರ್ಕಾರ ಮೊಕದ್ದಮೆಗಳನ್ನ ದಾಖಲು ಮಾಡಿತು ಗೃಹ ಸಚಿವರು ಹೇಳ್ತಾರೆ ಇದೊಂದು ಸಣ್ಣ ಘಟನೆ ಅಂತ ಶಿವಮೊಗ್ಗದಲ್ಲಿ ಆದಂತಹ ಘಟನೆ ಗೃಹ ಸಚಿವರಿಗೆ ಒಂದು ಸಣ್ಣ ಘಟನೆ ಅಂತ ಅನ್ನಿಸ್ತು ರಾತ್ರಿ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟವನ್ನು ಮಾಡಿ ಯಾರು ಮುಸಲ್ಮಾನ್ ಗುಂಡಗಳು ಓಡಾಟವನ್ನು ಮಾಡಿದ್ರು ಅದನ್ನ ಗೃಹ ಸಚಿವರು ಹೇಳ್ತಾರೆ ಇದೊಂದು ಸಣ್ಣ ಘಟನೆ ಅಂತ ಬಹಳ ಆಶ್ಚರ್ಯ ಅಂತ ಕೇಳಿದ್ರೆ ಉಡುಪಿ ಜಿಲ್ಲೆನಲ್ಲಿ ಹಿಂದೂ ಜಾಗರಣ ವೇದಿಕೆ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಮೊಕ್ಕದಂಬೆಗಳನ್ನು ಹಾಕುವಂತ ಸರ್ಕಾರ ನಮ್ಮ ಮೇಲೆ ಸೋಮೋಟ ದಾಖಲು ಮಾಡುವಂತ ಕಾಂಗ್ರೆಸ್ ಸರ್ಕಾರ ಹುಬ್ಬಳ್ಳಿರಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಾಕದಂತವರ ಕೇಸ್ಗಳನ್ನ ವಾಪಸ್ ತೆಗೆಯುತ್ತೆ ಅಂತಂದ್ರೆ ಈ ಸರ್ಕಾರದ ಆದ್ಯತೆ ಯಾವುದು ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟವನ್ನು ಮಾಡಿದಂತವ್ರಿಗೆ ಪೊಲೀಸ್ ಚೀಪ್ನ ಮೇಲೆ ಬೆಂಕಿ ಹಾಕದಂತ ಮುಸಲ್ಮಾನ್ ಗೂಟಗಳ ಕೇಸನ್ನ ಸರ್ಕಾರ ವಾಪಸ್ ತೆಗೆದುಕೊಳ್ಳುತ್ತೆ ಶಾಂತಿಯುತವಾಗಿ ಪ್ರತಿಭಟನೆಗಳನ್ನು ಮಾಡಿದ್ರೆ ಹಿಂದುತ್ವದ ಬರವಾದಂತಹ ಧ್ವನಿಗಳನ್ನು ಎತ್ತಿದ್ರೆ ಅಂತ ಕಾರ್ಯಕರ್ತರ ಮೇಲೆ ಉಡುಪಿ ಜಿಲ್ಲೆಯಲ್ಲಿಯೂ ಕೂಡ ಇಡೀ ರಾಜ್ಯದಲ್ಲಿ ಮೊಕ್ಕದಭೆಗಳೆಲ್ಲ ದಾಖಲಾಗುತ್ತೆ ಅಂತಂದ್ರೆ